ಎಂದು ಕಂಡ ಕನಸು ಅದು ನಿನ್ನ ಮನಸು ನಿನ್ನ ಮನಸಿಗಾಗಿ ಸೋತೇ ನಿನ್ನ ಒಂದು ಸ್ಪರ್ಶ ನನಗೆ ನೂರು ವರ್ಷ ನಿನ್ನ ನೆರಳಿಗಾಗಿ ಸೋತೆ ನೂರಾರು ಮುಳ್ಳುಗಳ ನಡುವೆ ಹೂವಿದೆ ನೂರಾರು ನೋವುಗಳ ನಡುವೆ ಒಲವಿದೆ ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ ತಿಳಿ ತಿಳಿದು ಹೇಗಿರುವೆ ಮಾತನಾಡದೆ ಕ್ಷಮಿಸುವ ಒಮ್ಮೆ ಕ್ಷಮಿಸುವ ನೀ ತಾನೇ ನನ್ನ ಜೀವ ಇಂದು ಕಂಡ ಕನಸು ಅದು ನಿನ್ನ ಮನಸ್ಸು ನಿನ್ನ ಮನಸ್ಸಿಗಾಗಿ ೂತಿ ಆ ಮೋಡದಿಂದ ಮಳೆಗೆ ಒಂದು ಇದೆ ತಂಗಾಳಿಯಿಂದ ಹೂವಿ ಒಂದು ಕೀರ್ತಿ ಇದೆ ನಿನ್ನ ಹೃದಯದ ನಿೃದಯದಲ್ಲಿ ಪ್ರೀತಿಯಿದೆ ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ ಇದು ಮರೆಯದ ಹಾಡು ಮೌನಗಳೇ ಸಾಕ್ಷಿಗಳು ಇದು ಮುಗಿಯದ ಮಾವು ವಿರಹಗಳೇ ಗುರುತುಗಳು ಕ್ಷಮಿಸುವ ಒಮ್ಮೆ ಕ್ಷಮಿಸುವುದ ನೀತಾನೇ ನನ್ನ ಜೀವ ಇಂದು ಕಂಡ ಕನಸು ಅದು ನಿನ್ನ ಮನಸು ನಿನ್ನ ಮನಸ್ಸಿಗಾಗಿ ಸೋತೇ ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ ಈ ತಿರುಗು ಭೂಮಿ ತಿರುಗುವ ಒಂದು ಕ್ಷಣ ಇಲ್ಲಿ ಸನಿಹ ಉಂಟು ವಿರಹ ಉಂಟು ಪ್ರತಿ ದಿನ ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ ನನ್ನೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ ನಿನ್ನ ನಾಳೆಗಳೆಲ್ಲ ನಾನಿನೆಯೋ ಆಗಿರಲಿ ನನ್ನ ನಾಳೆಗೂ ನಿನ್ನ ಬಾಳೆಲ್ಲ ಬೆಳಗಿರಲಿ ನಿನ್ನ ನಾಳೆಗಳೆಲ್ಲ ನಾನಿನಿಯೋ ಆಗಿರಲಿ ಭಾ ಕ್ಷಮಿಸುವ ನೀ ತಾನೇ ನನ್ನ ಜೀವ ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು ನಿನ್ನ ಮನಸ್ಸಿಗಾಗಿ ಸೋತೆ ನಿನ್ನ ಒಂದು ಸ್ಪರ್ಶ ನನಗೆ ನೂರು ವರ್ಷ ನಿನ್ನ ನೆರಳಿಗಾಗಿ ಸೋತೆ ನೂರಾರು ಮಳ್ಳುಗಳ ನಡುವೆ ಹೂವಿದೆ ನೂರಾರು ನೋವುಗಳ ನಡುವೆ ಒಲವಿದೆ ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ ని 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 దువి ఏ కిరువి మాత నానది క్షామి సుబా ఉంి క్షామి సుబా ని తాని